ಇವತ್ತಿಂದ ಇವತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ ನಾವು ಒಂದು ಮನವಿ ಮಾಡಿದ್ದೀವಿ ಮನವಿ ಏನಪ್ಪ ಅಂದರೆ ಕಲ್ಯಾಣಿ ಸ್ಟೀಲ್ ಲಿಮಿಟೆಡ್ ಅವರು ಊರ ಪಕ್ಕದಲ್ಲಿ ಅಂದರೆ ಊರಿಗೆ ಮತ್ತೆ ಅದು ಹ್ಯಾಡಿಗೆ ಅದಂದ್ರೆ ಬೂದಿ ಹಾಕಲ್ಲೇ ಬರೀ ಮೂವತ್ತು ಕಿಲೋಮೀಟರ್ ಇರೋದು ಮೂವತ್ತು ಮೀಟ್ರ್ ಮೂವತ್ತು ಮೀಟರ್ ಇರೋದ್ರಿಂದ ಅಲ್ಲಿ ಇದ್ದಂಥ ಸ್ಥಳೀಯರಿಗೆ ಅಂದರೆ ಗಾಳಿ ಬಂತಂದ್ರೆ ಎಲ್ಲ ಬೂದಿ ಕರೆ ಬೂದಿ ಪ್ಲಸ್ ಅದು ಮಿಂಚು ಮಿಂಚು ಟೈಪ್ ಎಲ್ಲ ಊರಲ್ಲಿ ಬರುತ್ತೆ ಅಂದರೆ ಊರಿಗೆ ಅದು ಬೂದಿ ಹಾಕಿದ್ದಕ್ಕೆ ಮೂವತ್ತು ಮೀಟ್ರ್ ಅಂತರ ಇರೋದ್ರಿಂದ ನಾವು ಸಾಮಾನ್ಯ ಜಿಲ್ಲಾಧಿಕಾರಿ ಸಾಹೇಬ್ರಿಗೆ ನಾವು ಇವತ್ತು ನಮ್ಮ ಸೇನೂಗಡ್ಡಿ ಸಾಹೇಬರ ಸಮ್ಮುಖದಲ್ಲಿ ಇವತ್ತು ನಾವು ಒಂದು ಮನವಿ ಮಾಡಿದ್ದೀವಿ ಆ ಹಾಡನ್ನು ಸ್ಥಳಾಂತರ ಮಾಡ್ರಿ ಬೇರೆ ಕಡೆ ಹಾಕ್ರಿ ಅಲ್ಲಿ ಊರಲ್ಲಿ ಬೇಡ ಅಲ್ಲಿ ಏನಪ್ಪ ಪರಿಸರ ಬೆಳೆಸ್ಬೇಕು ಊರು ಪಕ್ಕದಲ್ಲಿ ಇದ್ದಂತಲ್ಲಿ ಒಂದು ಪರಿಸರ ಬೆಳೆಸ್ಬೇಕು ಹಾಗೂ ಅಲ್ಲಿ ಧೂಳ ವಿಪರೀತ ಬರ್ತದೆ ಇದಕ್ಕೆ ಸಿಮೆಂಟ್ ಫ್ಯಾಕ್ಟ್ರಿ ಧೂಳ ಆಯಿತು ಕಲ್ಯಾಣಿ ಸ್ಟೀಲ್ ಲಿಮಿಟೆಡ್ ಧೂಳ ಮತ್ತು ಅದು ಬೂದಿ ಧೂಳ ಎಲ್ಲ ಬಂದು ಗಿಣಿಗೇರಿಯಲಿ ಸೇರ್ತಾ ಇದೆ ಹಾಗಾಗಿ ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರು ಬಂದು ಅಲ್ಲಿ ಪರಿಶೀಲನೆ ಮಾಡಿ ಅದನ್ನು ತೆರವುಗೊಳಿಸ್ಬೇಕಂತೇಳಿ ನಮ್ಮ ಗಿಣಿಗೇರಿಂದ ನಾಗರಿಕ ಹೋರಾಟ ಸಮಿತಿ ಮುಖಂಡ ಮಂಗಳೇಶ್ ರಾಠೋಡ್ ಅವರು ಮಾತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಈಗ ನಮ್ಮ ಶರಣುಗಡ್ಡಿ ಸಾಹೇಬರು ಮಾತಾಡ್ಬೋದು ಗಿಣಿಗೇರಿ ಇಳಿಗೇರಿ ನಾಗರಿಕ ಹೋರಾಟ ಸಮಿತಿಯಿಂದ ಇಳಿಗೇರಿ ಪಕ್ಕದಲ್ಲಿ ರೈಲ್ವೆ ಬ್ರಿಡ್ಜ್ ಏನು ಯಾರ್ಡ್ ಇದೆ ಅಲ್ಲಿ ಇವತ್ತು ಕಲ್ಯಾಣಿ ಟ್ಯಾಕ್ಟ್ರಿ ಅವರು ಧೂಳ ಬೂದಿ ಕರಿಬೂದಿ ತಂದು ಹಾಕ್ತಾಯಿದ್ದಾರೆ ಕೇವಲ ಬರೀ ಮೂವತ್ತು ಮೀಟ್ರ್ ಅಂತರದಲ್ಲಿ ಧೂಳನ್ನು ಹಾಕ್ತಾಯಿದ್ದಾರೆ ಈಗಾಗಲೇ ಕೊಪ್ಪಳ ಇಳಗೇರಿ ಸುತ್ತಮುತ್ತ ಡಾಕ್ಟ್ರಿಗಳ ಹಾವಳಿಯಿಂದ ಕರಿಬೂದಿ ಬಂದು ಬಂದು ಮನೆ ಸೇರಿ ಸಾಕಷ್ಟು ಜನ ಅನಾರೋಗ್ಯ ತೊಂದರೆಗಳು ಏನು ಅಸ್ತಮ ಆಗಿರ್ಬೋದು ಟಿ ಬಿ ಆಗಿರ್ಬೋದು ಕ್ಯಾನ್ಸರ್ ಆಗಿರ್ಬೋದು ಈ ರೀತಿ ಹಲವಾರು ರೋಗಗಳು ಇವತ್ತು ಮಕ್ಕಳನ್ನ ರುದ್ರನ್ನ ಕಾಡ್ತಾರೆ ಇಂಥ ಸಂದರ್ಭದಲ್ಲಿ ಧೂಳ ಕಡಿವಾಣ ಆಗ್ತಕ್ಕಂಥದ್ದು ಇವತ್ತು ಮಾಡಬೇಕಾಗಿ ಹೊರತು ಇನ್ನಷ್ಟು ಧೂಳ ಹರಡ್ತಕ್ಕಂಥ ಇವತ್ತು ಕೋ ಯಾರ್ಡ್ಗಳನ್ನ ಹಾಕ್ತಾ ಇದ್ದಾರೆ ಅದು ಕರಿಬೂದಿ ಹಾಗಾಗಿ ಇದನ್ನು ಸ ಏನು ಜಿಲ್ಲಾಡಳಿತ ಕೂಡಲೇ ಅದನ್ನ ತೆರವುಗೊಳಿಸಿ ಏನು ಬೂದಿ ಹಾಕೋಂಥದ್ನ ಸ್ಥಳಾಂತಿಸ್ಬೇಕು ಬೇರೆ ಕಡೆ ಹಾಕಂಗ ಕ್ರಮ ಕೈಗೊಳ್ಳಬೇಕು ಜೊತೆಗೆ ಗಿಡಗೇರಿ ಗ್ರಾಮದಲ್ಲಿ ಈಗಾಗಲೇ ಇರೋಂಥ ವಾತಾವರಣನ ಹಾಳಾಗಿದೆ ಅಲ್ಲಿ ಗಿಡಗಳು ನೆಡಬೇಕು ರಸ್ತೆ ಬದಿ ಅಂಥೇಳಿ ಹಲವಾರು ಸಾರಿ ನಾವು ಮನವಿ ಮಾಡಿದ್ವಿ ಮತ್ತು ಏನು ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಕೂಡ ನಾವು ಹಲವಾರು ಬಾರಿ ಇದ್ರೂ ಕ್ರಮ ಅಂತ ಇಲ್ಲಿವರೆಗೆ ಯಾವುದೇ ಒಂದು ಕ್ರಮ ಕೈಗೊಳ್ತಾ ಇಲ್ಲ ರಸ್ತೆ ಪಕ್ಕದ ಇರೋ ಗಿಡಗಳ್ನ ಇವತ್ತು ಪಂಚಾಯತ್ ಸಿಬ್ಬಂದಿಗಳು ಕಡಿತದ್ದು ಹಾಗಾಗಿ ಇವತ್ತು ಸರಿಯಾಗಿ ರೀತಿಯಲ್ಲಿ ಏನು ವಾತಾವರಣ ಹಾಳಾಗ್ದಂತ ಇವತ್ತು ಪರಿಸರನ ಉಳಿಸ್ಬೇಕು ಮತ್ತು ಫ್ಯಾಕ್ಟ್ರಿ ಸುತ್ತಮುತ್ತ ಗಿಡಗಳನ್ನ ನೆಟ್ಟಿಲ್ಲ ಯಾವುದೇ ಒಂದು ಗಿಡಗಳನ್ನ ಬಫರ್ ಜೋನ್ ಮಾಡಲಾರ್ದಾನೆ ವ್ಯಾಪಕವಾಗಿ ಇವತ್ತು ಏನು ಕೈಗಾರಿಕಾ ನೀತಿಗಳನ್ನ ಪಾಲನೆ ಮಾಡಲಾರ್ದನೆ ಇವತ್ತು ಜನಗಳ ಹಿತದೃಷ್ಟಿಯಿಂದ ಇವತ್ತು ಕ್ರಮ ಕೈಗೊಳ್ಳ್ದೇ ಇವತ್ತು ವ್ಯಾಪಕವಾಗಿ ಪರಿಸರ ಹಾಳಾಗ್ತಕ್ಕಂಥ ಇವತ್ತು ಕರಿಬೂದಿನ ಹರಡ್ತಾ ಅದನ್ನ ನಾವು ವಿರೋಧಿಸ್ತಾ ಇದ್ವಿ ಕೂಡಲೇ ಇವತ್ತು ಆ ಕರಿಬೂದಿ ಹಾಕೋದನ್ನ ಸ್ಟಾಪ್ ಮಾಡಿಲ್ಲ ಅಂತಂದರೆ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಯಿಂದ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟ ನಾವು ಹಮ್ಮಿಕೊಳ್ತೀವಿ ಹಾಗಾಗಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಯಿಂದ ನಾವು ಮನವಿ ಸಲ್ಲಿಸಿದ್ದೀವಿ ಹಾಗಾಗಿ ಕೂಡಲೇ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಂತೇಳಿ ಮನವಿ ಮಾಡ್ತಾ ಇದ್ದೀವಿ ಎರಡು ಗಡ್ಡಿ ನಾಗರಿಕ ಹೋರಾಟ ಸಮಿತಿ